ಪ್ರಭ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳು ಓದುತ್ತಿರುವವರು ಹಿತಕರ್ ಜೈನ್. ಕಾರ್ಗಲ್ ಶ್ರೀ ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿಜಿಸ್ಟರ್ ಸಿದ್ದಾಪುರ ತಾಲೂಕ್ ಇವರ ವಲಯ ಮಟ್ಟದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದ ತಾಳಗುಪ್ಪದ ಕೂಡಲಿ ಮಠ ವಿದ್ವಾನ್ ಶ್ರೀ ಸಿದ್ಧವೀರ ಮಹಾಸ್ವಾಮಿಗಳು ಪ್ರವಚನ ಮಾಡಿದರು. ಈ ವಾರ್ತೆಗಳು ಮುಂದುವರಿಯುತ್ತೆ, ನೀವು ನೋಡ್ತಾ ಇರಿ. ಮಹಾತ್ಮ ಗಾಂಧೀಜಿಯವರು ಕಂಡಿರುವ ಗ್ರಾಮಾಭಿವೃದ್ಧಿಯಿಂದ ರಾಷ್ಟ್ರದ ಅಭಿವೃದ್ಧಿ ಸಾಧ್ಯ ಎಂಬ ಕನಸನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ನನಸು ಮಾಡುತ್ತಿದ್ದಾರೆ ಎಂದು ತಾಳಗುಪ್ಪದ ಕೂಡಲಿ ಮಠದ ವಿದ್ವಾನ್ ಶ್ರೀ ಸಿದ್ಧವೀರ ಮಹಾಸ್ವಾಮಿಗಳು ಹೇಳಿದರು. ಅವರು ಕಾರ್ಗಲ್ ಶ್ರೀ ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿಜಿಸ್ಟರ್ ಸಿದ್ದಾಪುರ ತಾಲೂಕು ಇವರ ವಲಯ ಮಟ್ಟದ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಪ್ರವಚನ ನೀಡಿದರು. ನಾವು ನೀವು ಭಗವಂತನಿಗೆ ಅರ್ಚನೆ ಮಾಡುವ ಉದ್ದೇಶದಿಂದ ಸೇರಿದ್ದೇವೆ. ಧರ್ಮಸ್ಥಳ ಸಂಘದಿಂದ ಮೂರು ಉದ್ದೇಶಗಳನ್ನು ಇಂದು ನೆರವೇರಿಸುತ್ತಿದೆ. ಅರ್ಚನೆ, ಪ್ರವಚನ, ಪ್ರಸಾದ ಆಯೋಜನೆಯಾಗಿದೆ. ಸಾಂಘಿಕ ಶಕ್ತಿಯ ಜೊತೆಗೆ ಅತ್ಯಂತ ಶ್ರೇಷ್ಠ ಹಾಗೂ ಶಕ್ತಿ ವಿವಿಧ ಎಲ್ಲ ಶಕ್ತಿಗಳಿಗಿಂತ ಮಿಗಿಲಾದುದು ದೈವಶಕ್ತಿ ಎನ್ನುವುದಕ್ಕೆ ಮಹಾರಾಜ ಹಾಗೂ ಋಷಿ ಮುನಿಗಳ ಕಥೆಯ ಮೂಲಕ ವಿವರಿಸಿದರು. ಕ್ಷೇತ್ರ ಶಾಸಕ ಹಾಗೂ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ಮಾತನಾಡಿ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮದ್ಯವರ್ಜನ ಶಿಬಿರಗಳ ಮೂಲಕ ನಾಡಿನಾದ್ಯಂತ ವ್ಯಸನ ಮುಕ್ತ ಕುಟುಂಬಗಳ ಸೃಷ್ಟಿಸುವ ಮಹತ್ವದ ಕಾರ್ಯ ಅವಿಸ್ಮರಣೀಯವಾಗಿದೆ ಎಂದರು. ಗ್ರಾಮೀಣ ಅಭಿವೃದ್ಧಿ ಯೋಜನೆಯಿಂದ ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಪ್ರೋತ್ಸಾಹ ದೊರೆಯುತ್ತಿದೆ. ಆರೋಗ್ಯ ಹಾಗೂ ವಸತಿ ಕುರಿತು ಯೋಜನೆಯಿಂದ ಸಹಕಾರವಾಗುತ್ತಿದೆ. ಅನೇಕ ಕುಟುಂಬಗಳು ಸುಖ, ಶಾಂತಿ, ನೆಮ್ಮದಿಯ ಬದುಕು ಕಟ್ಟಿಕೊಳ್ಳಲು ಧರ್ಮಸ್ಥಳ ಯೋಜನೆಯ ಸಹಕಾರಿಯಾಗುವ ಜೊತೆಗೆ ಮೂಢನಂಬಿಕೆಗಳಿಗೆ ಕಡಿವಾಣ ಹಾಕಲಾಗುತ್ತಿರುವುದು ಆರೋಗ್ಯಕರ ಬೆಳವಣಿಗೆಯಾಗಿದೆ ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಕೆಲವರು ಷಡ್ಯಂತ್ರ ರೂಪಿಸಿದ್ದರೂ ಎಸ್ಐಟಿ ತನಿಖೆಗೆ ಒಪ್ಪಿಸುವ ಮೂಲಕ ಷಡ್ಯಂತ್ರಗಾರರ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದೆ. ಕ್ಷೇತ್ರದ ಪಾವಿತ್ರ್ಯತೆ ಕೆಡಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದರು. ಮಾಜಿ ಸಚಿವ ಎಚ್ ಹಾಲಪ್ಪನವರು ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಯೋಜನೆಯಿಂದ ಗ್ರಾಮೀಣ ಜನರ ಬದುಕು ಹಸನಾಗಿದೆ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ವಿಕಾಸವಾಗುವ ಜೊತೆಗೆ ಶಿಸ್ತು ಸಂಸ್ಕಾರಗಳ ಜೊತೆಗೆ ದುಡಿಯುವ ಆಸಕ್ತಿಯನ್ನು ಪ್ರೇರೇಪಿಸಿದೆ ಎಂದರು. ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಸರ್ಕಾರ ಮಾಡಬೇಕಾಗಿರುವ ಜನಪರ ಯೋಜನೆಯ ಮೂಲಕ ರಾಜ್ಯದ ಜನ ಜೀವನ ಸುಧಾರಣೆಗಾಗಿ ಮುನ್ನುಡಿ ಬರೆದಿದ್ದಾರೆ. ಅವರ ಘನ ಕಾರ್ಯಗಳು ದೇಶಕ್ಕೆ ವಿಸ್ತರಣೆಯಾಗಬೇಕು. ದೇಶ ಆಳುವವರಿಗೆ ಹೆಗ್ಗಡೆಯವರ ಮಾರ್ಗದರ್ಶನ ಬೇಕು ಎಂಬ ಉದ್ದೇಶದಿಂದ ಬಿಜೆಪಿ ಮಹತ್ವದ ತೀರ್ಮಾನ ಮಾಡುವ ಮೂಲಕ ಹೆಗ್ಗಡೆಯವರನ್ನು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿ ಗೌರವ ಸಲ್ಲಿಸಿದೆ ಎಂದರು. ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಸಿರ್ಸಿ ಜಿಲ್ಲಾ ನಿರ್ದೇಶಕರಾದ ದಿನೇಶ್ ಎಂ ಮಾತನಾಡಿ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಲೋಕ ಕಲ್ಯಾಣಕ್ಕಾಗಿ ಪಶು, ಪ್ರಾಣಿ, ಪಕ್ಷಿಗಳು ಸಹಿತ ಜನ ಜಾನುವಾರುಗಳು, ಪಶು, ಪ್ರಾಣಿ, ಪಕ್ಷಿಗಳ ಹಿತದೃಷ್ಟಿಯಿಂದ 850 ಕೆರೆಗಳ ಪುನಶ್ಚೇತನ ಕಾರ್ಯಗಳ ಕಾರ್ಯಗತದಿಂದ 4 ಲಕ್ಷ ಕೊಳವೆ ಬಾವಿಗಳಲ್ಲಿ ಜಲಾಭಿವೃದ್ಧಿಯಾಗಿದೆ ಎಂದರು. ರಾಜ್ಯಾದ್ಯಂತ 16,999 ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅನುದಾನ ನೀಡಿದ್ದಾರೆ. ಈಗಲೂ ನಿಮ್ಮ ವ್ಯಾಪ್ತಿಯಲ್ಲಿ ಜೀರ್ಣೋದ್ಧಾರಕ್ಕೆ ಸಿದ್ಧವಿರುವ ದೇವಸ್ಥಾನಗಳಿಗೆ ಕೆಲವು ಸರಳ ದಾಖಲಾತಿಗಳೊಂದಿಗೆ ನೇರವಾಗಿ ಪೂಜ್ಯ ಹೆಗ್ಗಡೆಯವರನ್ನು ಭೇಟಿಯಾಗಿ ಮನವಿ ಸಲ್ಲಿಸಿದರೆ ಅನುದಾನ ನೀಡುತ್ತಾರೆ ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆಯಿಂದ ಸದಸ್ಯರುಗಳಿಗೆ 25,000 ರುಗಳಿಂದ 5 ಲಕ್ಷದವರೆಗೆ ಜಾಮೀನು ರಹಿತ ಸಾಲ ದೊರೆಯುತ್ತಿದೆ. ಪಡೆದ ಸಾಲವನ್ನು ನಿಗದಿತ ಉದ್ದೇಶಕ್ಕೆ ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ದುಡಿಮೆಯನ್ನು ಹೆಚ್ಚಿಸಿಕೊಂಡು ಸುಲಭವಾಗಿ ಕಂತು ತುಂಬುವಂತಾಗಬೇಕು ಎಂಬ ಆಶಯ ಯೋಜನೆಯದಾಗಿದೆ ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆಯಿಂದ 1,18,000 ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಮೂಲಕ ವಿದ್ಯಾರ್ಥಿ ವೇತನ ನೀಡುತ್ತಿದ್ದೇವೆ. 70,000 ವಯೋವೃದ್ಧರಿಗೆ ಮಾಸಾಸನ ವೇತನವನ್ನು ನೀಡಲಾಗುತ್ತಿದೆ. 18,000 ಜನರಿಗೆ ವಾತ್ಸಲ್ಯ ಕಿಟ್ಗಳನ್ನು ವಿತರಣೆಯಾಗಿದೆ. ಧರ್ಮಸ್ಥಳ ಯೋಜನೆ ಕೇವಲ ಸಾಲ ನೀಡುವ ಉದ್ದೇಶದ ಯೋಜನೆಯಲ್ಲ, ಗ್ರಾಮೀಣ ಜನರ ಬದುಕು ಸಮಗ್ರ ಪ್ರಗತಿದಾಯಕವಾಗಬೇಕು ಎಂಬ ಹಲವು ಯೋಜನೆಯ ಸೌಲಭ್ಯಗಳನ್ನು ಒಳಗೊಂಡಿದೆ ಎಂದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆ ಕಾರ್ಗಲ್ ವಲಯದ ಮೇಲ್ವಿಚಾರಕಿ ಕುಸುಮ ವರದಿ ವಾಚನದಲ್ಲಿ ಕಾರ್ಗಲ್ ವ್ಯಾಪ್ತಿಯ ಕೂಲಿ ಕಾರ್ಮಿಕರು, ವಹಿವಾಟುದಾರರು, ಮಹಿಳೆಯರು ಸಂಘಟನೆಗಾಗಿ 239 ಸಂಘಗಳನ್ನು ರಚಿಸಿ 1800 ಮಂದಿ ಪಾಲುದಾರ ಬಂಧುಗಳನ್ನು ಹೊಂದಿದ್ದೆ. ಪ್ರತಿ ವಾರದ 10-20 ಉಳಿತಾಯ ಮೊತ್ತ ಇವತ್ತು 1,23,13,798 ರೂಗಳಾಗಿವೆ. ಇವುಗಳಲ್ಲಿ ಇದುವರೆಗೂ 1,63,000 ರೂಗಳನ್ನು ಪ್ರಗತಿ ವಿತರಣೆ ಮಾಡಲಾಗಿದೆ ಎಂದರು. ಕಾರ್ಗಲ್ ವಲಯದಲ್ಲಿ ಆರು ಒಕ್ಕೂಟಗಳ ರಚನೆ ಮಾಡಲಾಗಿದ್ದು, ಎರಡು ಮಹಿಳಾ ಜ್ಞಾನ ವಿಕಾಸ ಕೇಂದ್ರಗಳು, ವಿವಿಧ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ಏಳು ಸೇವಾ ಜನಪ್ರತಿನಿಧಿಗಳು ಆಸಕ್ತಿಯಿಂದ, ಶ್ರದ್ಧೆಯಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇತರ ಯೋಜನೆಗಳನ್ನು ಒದಗಿಸಲಾಗಿದ್ದು, ಸದಸ್ಯರು ಮತ್ತು ವಿನಿಯೋಗದಾರರಿಗೆ ಪ್ರಗತಿ ರಕ್ಷಾ ಕವಚ ವಿಮಾ ನೋಂದಣಿಯಾಗಿದೆ.
ವಿಮೆಯಿಂದ 39 ಕುಟುಂಬದವರ ಮರಣ ಹೊಂದಿದವರ ಬಾಬ್ತು 5,52,368 ರುಗಳನ್ನು ಕುಟುಂಬಗಳಿಗೆ ತಲುಪಿಸಿದ್ದೇವೆ. ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ 314 ಮೈಕ್ರೋ ಬಜೆಟ್ ಪಾಲಿಸಿ ನೋಂದಾವಣಿ ಮಾಡಿಸಿದ್ದೇವೆ. ವಲಯದಲ್ಲಿ 11 ಕುಟುಂಬಗಳಿಗೆ ಹಸಿರು ಇಂಧನ ಕಾರ್ಯಕ್ರಮದಲ್ಲಿ ಸೋಲಾರ್ ಅಳವಡಿಸಲಾಗಿದೆ. ವಲಯ 7 ಕುಟುಂಬಗಳಿಗೆ ನಿರ್ಗತಿಕರ ಮಾಸಾಸನ ನೀಡಲಾಗುತ್ತಿದೆ ಎಂದರು. ಕಾರ್ಗಲ್ ವಲಯದಲ್ಲಿ ಸ್ವಉದ್ಯೋಗಕ್ಕಾಗಿ 10 ಲಕ್ಷ ರುಗಳ ಸಾಲ ವಿತರಣೆ ಮಾಡಿದ್ದು, ಸ್ವಉದ್ಯೋಗಕ್ಕೆ ಪೂರಕ 2 ಸದಸ್ಯರುಗಳಿಗೆ ಆಟೋ ಖರೀದಿಸಲು ಸಾಲ ನೀಡಲಾಗಿದೆ ಎಂದರು. ಸಂರಕ್ಷಣೆ ಸಸಿ ಹಾಗೂ ಅರಣ್ಯ ಸಂರಕ್ಷಣೆ ಕುರಿತು ಸಸಿಗಳ ನೆಡುವ ಯೋಜನೆಯ ಜೊತೆಗೆ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳನ್ನು ಸದಸ್ಯರಿಗೆ ಬಂಧುಗಳಿಗೆ ನಡೆಸಲಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ಸಮಿತಿಯ ಅಧ್ಯಕ್ಷ ದಿನೇಶ್ ಆರೋಡಿ ವಹಿಸಿದ್ದು, ವೇದಿಕೆಯಲ್ಲಿ ಪ್ರಮುಖರುಗಳಾದ ಮೋಹನ್ ಪೈ, ಲಕ್ಷ್ಮೀರಾಜು, PSI Nagaraj, HN, ಸಹಕಾರ ಸಂಘದ ಅಧ್ಯಕ್ಷ ಮೋಹನ್ ಕುಮಾರ್ ಜೈನ್, ಬಿಸಿ ಲಕ್ಷ್ಮೀನಾರಾಯಣ್, ಸಿದ್ದಾಪುರ ಯೋಜನಾಧಿಕಾರಿ ಗಿರೀಶ್ ಜಿಪಿ, ಅಣ್ಣಾದೊರೆ, ಪಾಪಂ ಮಾಜಿ ಅಧ್ಯಕ್ಷ ರಾಜು, ಅರಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮಿ, ಜೈನ ಸಮಾಜದ ತಾಲೂಕಾಧ್ಯಕ್ಷ ಎಂಪಿ ಲೋಕರಾಜ್ ಜೈನ್ ಮೊದಲಾದವರು ಉಪಸ್ಥಿತರಿದ್ದರು. ವೇದಿಕೆಯಲ್ಲಿ ಶೌರ್ಯ ತಂಡದ 7 ಜನ ಸೇವಕರುಗಳಿಗೆ ಬ್ಯಾಗ್ಗಳ ವಿತರಿಸಿದರು. ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ವಿತರಿಸಿದರು. ಅನಾರೋಗ್ಯ ಪೀಡಿತ ಕುಟುಂಬಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ 25,000 ರುಗಳ ಸಹಾಯಧನದ ಚೆಕ್ ಅನ್ನು ವಿತರಿಸಿದರು.
ಧರ್ಮಸ್ಥಳ ಕ್ಷೇತ್ರ. ಹಾಗಾಗಿ ಈ ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ, ಅದನ್ನು ಮುಂದುವರಿಸಲಿ, ಮುಂದುವರಿಸ್ತಾರೆ.
ಸಂಸ್ಥೆ ಮಾಡ್ತಾ ಇರ್ತಕ್ಕಂಥದ್ದು ತಮಗೆಲ್ಲ ವೇದ್ಯ ಆಗ್ತಾ ಇದೆ. ವರ್ತಮಾನದಲ್ಲಿ ಸಮಯದ ಅಭಾವ ಇದೆ. ಹೇಳಿದ್ರು, ಪೂಜೆಯಲ್ಲಿ ಮೂರು ಭಾಗ ಇದೆ, ಒಂದು ಅರ್ಚನೆ, ಒಂದು ಪ್ರವಚನ, ಮತ್ತೊಂದು ಪ್ರಸಾದ. ಈ ಪ್ರಸಾದದ ಸಮಯ ಆಗಿರೋದ್ರಿಂದ ತಾವೆಲ್ಲ ನಿರ್ಗಮನದ ಚಿಂತನೆಯಲ್ಲಿದ್ದೀರಿ, ಹಾಗೆ ಹೆಚ್ಚು ಮಾತಾಡೋದಿಲ್ಲ. ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ಅಜ್ಜ ಅಜ್ಜಿಯಂದಿರು ಕೂರಿಸ್ಕೊಂಡು ಕಥೆಗಳನ್ನು ಹೇಳ್ತಿದ್ರು. ಸಾಮಾನ್ಯವಾಗಿ ರಾಮಾಯಣ ಮಹಾಭಾರತದ ಕಥೆಗಳನ್ನೆಲ್ಲ ಹೇಳ್ತಿದ್ರು. ಯಾಕೆ ಹೇಳ್ತಿದ್ರು? ಅದರಿಂದ ಏನ್ ತಿರುಳನ್ನು ತಿಳ್ಕೊಳ್ತಾ ಇದ್ರು ಅಂತಂದ್ರೆ, ಯಾವಾಗ ಸಜ್ಜನರು ಒಳ್ಳೆ ಕೆಲಸವನ್ನು ಮಾಡ್ತಾ ಮುಂದುವರಿತಾರೋ ಅವಾಗ ದುರ್ಜನರು ಅನ್ನುವಂಥವ್ರು ಬೆನ್ನ ಹತ್ತೇ ಇರ್ತಾರೆ. ಸಜ್ಜನರು ತಮ್ಮ ಕೆಲಸವನ್ನು ತಾವು ಚಾಚು ತಪ್ಪದೆ ಮುಂದುವರಿಸ್ಕೊಂಡು ಹೋಗ್ಬೇಕು. ಆ ದುರ್ಜನರನ್ನ ಗಣನೆಗೆ ತೆಗೆದುಕೊಳ್ಳೇಬಾರದು. ಅವರು ತಮ್ಮ ಪಾಡಿಗೆ ತಾವು ಹಾಳಾಗೋದಕ್ಕೇ ಆ ಯೋಜನೆಗಳನ್ನು ಮಾಡ್ಕೊಳ್ತಿರ್ತಾರೆ. ಹಾಗಾಗಿ ಸಜ್ಜನರು ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಬೇಕು ಅಂತಂದ್ರೆ ನಮ್ಮ ಹಿಂದ್ಗಡೆಗೆ ಒಂದಷ್ಟು ದುಷ್ಟ ಸಂಘಟನೆಗಳು, ದುಷ್ಟ ಶಕ್ತಿಗಳು ಪ್ರವೃತ್ತರಾಗ್ತವೆ ಅನ್ನೋದನ್ನು ಮನವರಿಕೆ ಮಾಡ್ಕೊಂಡ್ರೆ ಮುಂದುವರಿಬೇಕು. ಆ ಒಂದು ಧೈರ್ಯವನ್ನ, ಸ್ಥೈರ್ಯವನ್ನ ತುಂಬುವುದಕ್ಕಾಗಿ.
25 ಚೇರ್ಗಳನ್ನ ಕೊಡ್ತೀನಿ ಅಂತ ಹೇಳಿ ಅನೌನ್ಸ್ ಮಾಡಿದರೆ ಅವರಿಗೆ ನಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಧನ್ಯವಾದವನ್ನು ಕೊಡ್ತಾ ಇದ್ದೀವಿ.
ವಿಶೇಷವಾದ ಧನ್ಯವಾದಗಳು ಸರ್.
ಹಾಗೆ ಇಲ್ಲಿವರೆಗೆ ನಮ್ಮ ಈ ಒಂದು ಕಾರ್ಯಕ್ರಮವನ್ನ ಸಾಂಗವಾಗಿ ನೆರವೇರಿಸಿಕೊಡ್ತಿದ್ದೀರಿ ಎಲ್ಲರೂ ಕೂಡ. ಈ ಒಂದು ಕಾರ್ಯಕ್ರಮವನ್ನ ಧನ್ಯವಾದ ಮೂಲಕ ನಾವು ನೆರವೇರಿಸಿಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ನಮ್ಮೆಲ್ಲರಿಗೂ ಹಿತವಚನವನ್ನು ಮತ್ತು ಧಾರ್ಮಿಕ ಪ್ರವಚನವನ್ನು ಮಾಡಿದಂತಹ ಸ್ವಾಮೀಜಿಯವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಅವರಿಗೆ ಸ್ಮರಣಿಕೆಯನ್ನು ಕೊಟ್ಟು ಗೌರವಿಸಬೇಕಾಗಿ ಮಾನ್ಯ ಯೋಜನಾಧಿಕಾರಿಗಳು ಹಾಗೂ ಒಂದಿಗೆ ಇದ್ದು ಇದುವರೆಗೆ ಇಷ್ಟೊತ್ತಿನವರೆಗೆ ನಮ್ಮೆಲ್ಲರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರನ್ನು ಹುರಿದುಂಬಿಸಿ ಮಾತನಾಡಿದಂತಹ
ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರನ್ನ ಸ್ವಾಗತಿಸಿದಂತ ತಾಲೂಕು ಯೋಜನಾಧಿಕಾರಿಯಾದ ಗಿರೀಶ್ ಜಿಪಿ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ.
ಹಿಂದೆ ಹೇಳಿದ್ದಾರೆ, ಮನುಷ್ಯನಿಗೆ ಅಹಂಕಾರ ಬಂದಾಗ, ಸೊಕ್ಕು ಬಂದಾಗ, ಹಣ ಬಂದಾಗ, ವಿವೇಚನೆ ಕಮ್ಮಿ ಆದಾಗ ಇಂಥದ್ದೆಲ್ಲ ಆಗ್ತದೆ. ಧರ್ಮಸ್ಥಳ ಸರಿ ಇಲ್ಲ ಅಂತಾರೆ, ಮತ್ತೊಂದು ಸರಿ ಇಲ್ಲ ಅಂತಾರೆ, ಯಾರು ಯಾರ ಮೇಲೆ ಬೇಕಾದ್ರೂ ಆಪಾದನೆ ಮಾಡ್ತಾರೆ. ಇದೆಲ್ಲ ದೇವರು ನೋಡ್ಕೊಳ್ತಾನೆ ಅಂತ ಹೇಳಿ ಹೇಳ್ತಾ, ಎಷ್ಟೇ ಯಾರು ಅಟ್ಟಹಾಸದಿಂದ ಮೆರೆದ್ರು ನೋಡಿ, ಕೊರೋನಾ ಅನ್ನೋದು ಕಣ್ಣಿಗೆ ಕಾಣಲಿಲ್ಲ ಕಾಯಿಲೆ, ಜನ ತಲ್ಲಣಿಸಿ ಇಡೀ ಜಗತ್ತು ಬಂದಾಗೋಯ್ತು. ಹಾಗೆ ಮಾಡ್ತಕ್ಕಂಥ ಶಕ್ತಿ ಒಂದು ಇದೆ ಅನ್ನೋದನ್ನು ನಾವು ಯಾರು ಮರಿಬಾರ್ದು. ಅನ್ಯಾಯ ಆದಾಗ ಆಗಾಗ ದೇವರು ಬಂದು ಅದನ್ನ ಕಂಟ್ರೋಲ್ ಮಾಡ್ತಾನೆ, ನಿಯಂತ್ರಿಸ್ತಾನೆ ಅಂತ ಹೇಳ್ತಾ, ಈ ಕ್ಷೇತ್ರದ ಎಲ್ಲರೂ ಕಷ್ಟಪಟ್ಟು ಮಾಡಿದ್ದೀರಿ. ಕ್ಷೇತ್ರದ ಹೆಸರಿನಲ್ಲಿ ನಡೀತಕ್ಕಂಥ ಈ ಒಳ್ಳೆಯ ಎಲ್ಲ ಕೆಲಸಗಳಿಗೆ ಇಲ್ಲಿಯ ಜನರು, ಇಲ್ಲಿಯ ಸ್ಥಳೀಯ ಮುಖಂಡರು, ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ಧಾರ್ಮಿಕ ಮುಖಂಡರು ಪಕ್ಷ ಭೇದ ಮರೆತು ಒಟ್ಟಾಗಿ ಇದನ್ನು ಸಂಘಟಿಸಿ.
ಕಾಯ್ದುಕೊಳ್ಳುವಲ್ಲಿ ಪ್ರಯತ್ನ ಮಾಡಲಾಗುತ್ತಿದೆ. ಒಕ್ಕೂಟಗಳ ರಚನೆ ಬಗ್ಗೆ ಪ್ರಗತಿಪರ ಸ್ವಸಹಾಯ ಸಂಘಗಳ ಬಲವರ್ಧನೆಗಾಗಿ ಸಂಘಗಳ ಉತ್ತಮ ಗುಣಮಟ್ಟ, ಸಮರ್ಪಕ ನಿರ್ವಹಣೆಗಾಗಿ ಹಾಗೂ ಸದಸ್ಯರುಗಳ ಅವಶ್ಯಕತೆಗಳನ್ನು ಗುರುತಿಸಿ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ 20ರಿಂದ 30 ಸಂಘಗಳನ್ನು ಸೇರಿಸಿ ಒಕ್ಕೂಟ ರಚನೆ ಮಾಡಲಾಗಿದೆ. ವಲಯದಲ್ಲಿ ನೂತನವಾಗಿ 6 ಒಕ್ಕೂಟಗಳ ರಚನೆ ಮಾಡಿ ಪದಾಧಿಕಾರಿಗಳಿಗೆ ಜವಾಬ್ದಾರಿ ಹಸ್ತಾಂತರ ಕಾರ್ಯಕ್ರಮವನ್ನು ನಡೆಸಲಾಗಿದೆ. ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮ ಮಹಿಳೆಯರಲ್ಲಿ ಕುಟುಂಬ ನಿರ್ವಹಣೆ, ಕೌಶಲ್ಯ, ಹಣಕಾಸು ನಿರ್ವಹಣೆ, ಮಕ್ಕಳ ಶಿಕ್ಷಣ, ಪೌಷ್ಟಿಕ ಆಹಾರ, ವೈಯಕ್ತಿಕ ಶುಚಿತ್ವ, ಸಂಸ್ಕಾರ ಮತ್ತು ಸಂಸ್ಕೃತಿ, ಸ್ವಸಹಾಯ ಉದ್ಯೋಗ, ಸರ್ಕಾರಿ ಸೌಲಭ್ಯಗಳ ಬಳಕೆ ಮುಂತಾದ ಗುರಿಗಳನ್ನು ಇರಿಸಿಕೊಂಡು ಮಾತೃಶ್ರೀ ಹೇಮಾವತಿ ಅಮ್ಮನವರು ಪ್ರಾರಂಭಿಸಿದ ಜ್ಞಾನ ವಿಕಾಸ ಕಾರ್ಯಕ್ರಮ ಜನಪ್ರಿಯ ಕಾರ್ಯಕ್ರಮವಾಗಿ ಬೆಳೆದು ಬಂದಿದೆ. ಕಾರ್ಗಲ್ ವಲಯದಲ್ಲಿ 2 ಜ್ಞಾನ ವಿಕಾಸ ಕಾರ್ಯಕ್ರಮ ಕೇಂದ್ರಗಳಿದ್ದು ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ಸೇವಾ ಪ್ರತಿನಿಧಿಗಳು ನಮ್ಮ ಗ್ರಾಮ ಮಟ್ಟದಲ್ಲಿ ಹಾಗೂ ನಗರದಲ್ಲಿ ಯೋಜನೆಯ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟಿಸುವಲ್ಲಿ ಕ್ಷೇತ್ರದ ಸೇವೆ ಮಾಡುವ ಆಸಕ್ತಿಯುಳ್ಳ ಗ್ರಾಮದ ಜನರಿಗೆ ಸೇವಾ ಪ್ರತಿನಿಧಿ ಎಂಬ ನೆಲೆಯಲ್ಲಿ ಪೂಜ್ಯರು ಅವಕಾಶ ಕಲ್ಪಿಸಿಕೊಡಲಾಗುತ್ತಿದೆ. ಈ ನಿಟ್ಟಿನಲ್ಲಿ ನಮ್ಮ ವಲಯದಲ್ಲಿ 7 ಸೇವಾ ಪ್ರತಿನಿಧಿಗಳು ಇದ್ದು ಉತ್ತಮ ರೀತಿಯಲ್ಲಿ ತಮ್ಮ ಸೇವೆಯನ್ನು ನೀಡುತ್ತಿದ್ದಾರೆ. ಸಾಮಾನ್ಯ ಸೇವಾ ಕೇಂದ್ರ.
ಲಿಂಗದಲ್ಲಿ ಕೆರೆಗೆ ಒಂದು ಕೊಟ್ಟಿದ್ದೇನೆ, ಈಗಾಗಲೇ ಒಂದು ಕೊಟ್ಟಿದ್ದೀನಿ. ಹಾಗೆ ನಿಮ್ಮ ಸಹಕಾರತ್ವದಲ್ಲೇ ಇವತ್ತು ಅಭಿವೃದ್ಧಿ ಕಡೆ ಚಿಂತನೆ ಮಾಡುವಂತ ಕೆಲಸವನ್ನು ನಾವು ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ನೀವು ಮಾಡೋ ಜೊತೆಗೆ ನಮ್ಗೆ ಸಹಕಾರ ಕೊಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೇವೆ. ನಿಜವಾಗ್ಲೂ ಖುಷಿ ಆಗುತ್ತೆ ಮದ್ಯಪಾನವನ್ನು ಬಿಡಿಸುವಂಥದ್ದು, ಆ ಕುಟುಂಬವನ್ನು ಉಳಿಸಿರುವಂಥದ್ದು. ಅದರ ಜೊತೆಗೆ
ಎಲ್ಲರಿಗೆ.
ಮನಸ್ಸಿಗೆ ಮೀನು ಜಗತ್ತಿನಲ್ಲಿ ಬರುತ್ತೆ. ಸಾಮಾನ್ಯವಾಗಿ ಒಂದು ಬದುಕು ಕಟ್ಕೊಳ್ಳೋಕೆ ಅವಕಾಶ ಸಿಗುತ್ತೆ ಅನ್ನೋ ನಮ್ಮ ಒಂದು ಭಾವನೆ ಇರುತ್ತೆ. ಹಾಗಾಗಿ ಸರ್ಕಾರಗಳು ಆ ಯೋಜನೆಗಳನ್ನು ಮಾಡಬೇಕಾಗುತ್ತೆ. ಅದರಿಂದ ಬಹಳ ಖುಷಿ ಆಯಿತು ಇವತ್ತು.